ಹಂಗ್ಯಾಕ್ ಮನಿಗಿದ್ದಿ?
ಏ ಬಾರೋ ಮಾರಾಯ, ಬಾ ಇಲ್ಲಿ.
ಹಾ.
ನಿಮ್ಮ ಅಕ್ಕ ಏನ ಮುಂಜಾನೆ ಎದ್ದ ಸಂಜೆವರೆಗೂ ಆದ್ರುನು ಅವ್ರ ಹಾಲಿನ ಬಾಕಿ ಬರ್ತೈತಿ, ಇವ್ರ ಹಾಲಿನ ಬಾಕಿ ಬರ್ತೈತಿ ಅಂತ ಮೊಸರಿನ ಬಾಕಿ ಅಂತಂದ ದೊಡ್ಡದ ಒಂದ್ ಲಿಸ್ಟ್ ಮಾಡ್ಕೊಂಡ ಹೋಗ್ಬಿಟ್ಟಾಳ ಊರಾಗ.
ಹಾ
ಇನ್ನ ಇಟ್ಟಾದ್ರುನು ಬರ್ವಾಳ. ತಿರುಗಿ ಮಧ್ಯಾಹ್ನ ಎರಡ್ ಆಗಾಕ್ ಬತ್ತ ಟೈಮ್. ಈಗ ಲೈನ್ ಒಂದ ಬರ್ತಾವ ಅಂತ ಹೇಳ್ಯಾರು. ಅದಕ್ಕ ನೀರ್ ಹಾಸಕ್ಕೂ ಹೋಗ್ಬೇಕಾಗಿತ್ತು. ಮತ್ತ ಊರಾಗ ಒಂದ್ ಜಾತ್ರೆ ಒಂದ್ ಐತಿ, ಅದಕ್ಕ ಈ ಕಡೆ ಬಾ, ಇಲ್ಲಿ ಕುಂದ್ರ ಬಾ.
ಹಾ.
ಹ್ಮ್ ಏನೇನ್ ಮಾಡಿದ್ಯಾ?
ನಾ ಸುಮ್ಮ ನಮ್ ದೋಸ್ತನ್ ತಕ್ ಹೋಗಿನಿ.
ಹಾ
ನಮ್ ದೋಸ್ತ ಅವಂದೇನ ನಾಳೆ ಜಾತ್ರೆ ಐತತ್ತ, ಅವನ್ ಅವ್ ಊರಾಗ ಜಾತ್ರೆಗ ಕಬಡ್ಡಿ ಅದಾವತ್ತ, ನಾನು ಸೇರ್ಕೊಲಿ?
ಹಾ ಹಾ ಹಾ. ಕಬಡ್ಡಿ ಅದಾವ ಏನ್ ಕುಸ್ತಿ ಅದಾವ?
ಕಬಡ್ಡಿ ಅದಾವ.
ಆಯ್ತ, ಹೋಗಂಗಾರ ನಾ ಇಕ್ಕಟ್ಟ ಬರ್ತೀನಿ. ನಿಮ್ಮ ಅಕ್ಕ ಬಂದ್ಲಂದ್ರ ಬರ್ತೀನಿ ನಡಿ.
ಹಾ ಹ್ಮ್.
ಡ್ರಿಪ್ಪಿಗೆ ಪಾಯ ಪಟ್ ಹೊಳಿಸಿ ಹೋಗಿ ಬಿಡ್ತಾನ ನಾನು. ವಾಲಟ ಇಲ್ಲೇ ವಾಲಟ್ ಹೊಳಿಸಿ. ಹ್ಮ್ ಚಲೋ ಆತ. ಇಲ್ಲೇ ಪಾಯ ಪಟ್ಟ ಒಡದೈತಿ ಆಮೇಲೆ ಇಲ್ಲಿ ಜೋಡಿಸಿ. ನೀರ ಬುದುಗಟ್ ಮಾಡ್ತು, ಮತ್ತೇನ್ ಚಾಲೋನ ಆಗಿಲ್ರ. ಕೆ ಬಿಗರ ಫೋನ್ ಹಚ್ತಾನಗಪ್ಪ ಕೆ ಬಿ. ಹಾ, ಹಲೋ ರೀ, ಇದ ಕರೆಂಟ್ ಲೈಟ್ ಬಂದಿಲ್ಲ ರೀ, ಲಕ್ಷ್ಮಿ ಸರ್ಕಿಟ್ ರೀ. ಹಾ, ಎಲ್ಲಿ ಏನ ಡೇವಲ್ ಹೋಗೈತೇನ್ರಿ? ಹಾ, ಆಯ್ತೇನ ಯಾವಾರ ಬರ್ತಾವ್ರಿ ಇವ್ರಿ? ನಾ ಅರ್ಧ ತಾಸ್ ರೀ. ಆಯ್ತ್ ಆಯ್ತ್ ಅಡ್ ಬರ್ಲಾಡ್ರಿ ಹಂಗಾರ. ಆಯ್ತ್ ತಡ್ರಿ, ಇಲ್ಲೇ ಕರೆಂಟ್ ಚಾಲು ಮಾಡಿದೀವ್ರಿ. ಹಾ, ಆಯ್ತ್ ಅಡ್ ಬರ್ಲಾಡ್ರಿ, ಬರ್ರಿ ಹೇಳ್ರಿ. ನಾವು ಕರೆಂಟ್ ಡ್ರಿಪ್ಪಿಗಟ್ ಹೊಳಿಸಿ ಹೋಗ್ಬೇಕಂದ್ರ ನೋಡ್ ನೋವ್ ಆಯ್ತು. ಇಂಥದ್ರಾಗನ ಕರೆಂಟ್ ಹೋಗ್ಬಿಟ್ಟಾವತ್. ಏನ್ ಮಾಡುದು? ರೈತರದು ಗೋಳ ಅಂದ್ರ ಹಿಂಗ ಗೋಳ ಗೋಳಾಟ ಮಣಿ. ನೋಡೋನು ಊರಾಗ ಹೋಗೋ ಹತ್ರ ಊರಾಗ ಹೋಗಾಕ ಬರ್ತೈತಿ.
ಈ ಸಲ ಗ್ಯಾಂಗ್ ಮಾಡೋತಂದ್ ಹುಡುಗರ ಅಂದಿದ್ರು, ಮತ್ ಯಾರು ಒಬ್ರು ಬರವಲ್ರ. ಫೋನಾರ ಹಚ್ಚಾರ ನೋಡ್ಬೇಕೈತಿ. ಬರ್ಲಿ ಬರ್ಲಿ ನೋಡ, ರಗಡ್ ಟೈಮ್ ಐತಳ, ಬರ್ಲಿ. ಹಾ ಹಲೋ.
ಹಾ ಹಲೋ ರೀ.
ಹಾ ಆತ ಬಾಲ, ಮತ್ತೆ ಗ್ಯಾಂಗ್ ಮಾಡೋತಂದ್ ಹೇಳಿ ಮತ್ತೇನ ಬರವಲ್ಲಿನ. ಬಾ ಬಾ ನೋಡ್ ಬಾ.
ಹಾ ಬರಾಕತ್ತೀವಿ ಬರಾಕತ್ತೀವ್ರಿ.
ಹ್ಮ್ ಬಾ ಬಾ
ಗ್ಯಾಂಗ್ಮನ್ ಒಬ್ಬ ಫೋನ್ ಹಚ್ಚಿದ್ದ, ಬಾ ಅಂತ ಹೇಳ್ಯಾನ, ಬಾ ಹೋಗೋಣ. ಒಬ್ಬ ಕೆಟ್ಟ ಗ್ಯಾಂಗ್ಮನ್ ಒಬ್ಬ ಇಲ್ಲೇ ಅದಾನ ನೋಡು. ನಮಸ್ಕಾರ ರೀ.
ಬಾ ಬಾ ಬಾ. ಏನ್
ಈ ಸಲ ಅಟ್ ಗ್ಯಾಂಗ್ ಅಟ್ ತಿಂಡಿಲೆ ಮಾಡ್ಬೇಕಂತ ಮಾಡೀವಿ.
ಏ ಮಾಡಾಕಿರ ಮಾಡಾಕಿರ ಒಂದ ಒಂದ್ ಹತ್ ಹಾ ಆಯ್ತ್ ಆಯ್ತ್, ಯಾರ್ಯಾರು ಬರ್ತಾರೋ ಕರ್ಕೋರಿ.
ಇವ ಬರ್ತಾನ್ರಿ. ಹ್ಮ್
ಒಂದ್ ಹತ್ತ್ ಹದಿನೈದು ಮಂದಿ ಆದ್ರ ಅಂತಕೋ, ಅಲ್ಲಿ ಅಮೌಂಟ್ ಎಟ್ ಎಟ್ ಆಕತಿ ಹೇಳ್ರಿ. ಅಗಾವನ ಒಂದ್ ಎರಡ್ ದಿವ್ಸನ್ಯಾಗ ಅಗಾವನ ಇದು ಮಾಡಿಬಿಡ.
ವಾಸಲೆಗತೆ ಆಗ್ಬೇಕು ನೋಡ್ ಸಾವ್ಕಾರ ತಿಂಡಿಲೆ.
ಏ ಒಟ್ಟ ಮನಗಡ ಮಾಡಿಬಿಡಕಿರಿ ಒಟ್ಟ ಈ ಸಲ.
ನೀವೊಂದ್ ಟ್ರ್ಯಾಕ್ಟರ್ ಅಂತ ಒಟ್ಟ ಫುಲ್ ಸೌಂಡ್ ಕುಂಡಿಸ್ಬೇಕು ನೋಡ್, ಹನ್ನೆರಡು ನಾಲ್ಕ
ಏ ಟ್ಯಾಕ್ಟರ್ ಹೊಸ ತಗೊಂಡೇನಿ. ಏ ಒಟ್ಟ ಏನೇನ್ ಮಾಡ್ತೀರ ಮಾಡ್ರಿ, ಒಟ್ಟ ನಿಮ್ಗೆಲ್ಲಾ ಬಿಟ್ಟು ನಿಮ್ಗ ಕೊಡ್ತಾನ. ನೀವು ಮನ್ಯಾನ ಮಕ್ಳು ಇದ್ದಾರ ಇದಾರಿ, ಒಟ್ಟ ಎಲ್ಲಾ ನಿಮಗ ಟ್ಯಾಕ್ಟರ್ಗಳು ಹೊಸಾದು ಡೆಬ್ಬಿನ ಹೊಸಾದ್ ಮಾಡ್ಸಕ್ ಹಾಕೇನಿ.
ಮತ್ ಸೌಂಡ್ ಬೇಕ್ ಮೊದಲ.
ಏ ಸೌಂಡ ಒಟ್ಟ ಡಿ ಜೆ ಹಚ್ಕೊಂಡ್ ಏನ್ ಬೇಕಾದ್ ಮಾಡ್ರಿ, ಆದ್ರ ಎಲ್ಲಾ ನೀವ ನೋಡ್ಕೊತ ಹೋಗುದು. ಆದ್ರ ಒಟ್ಟ ಎಲ್ಲಾ ಟ್ಯಾಕ್ಟರ್ಗಳು ಹೊಸ ಆಯ್ತಾಯ್ತು, ಒಟ್ಟ ಉರುಪ್ ಹಿಡಿಸಿ ಬಿಡಕಿರ ಒಟ್ಟ.
ಹ್ಮ್ ಒಟ್ಟ ಹುರುಪ್ ಆಗ್ಬೇಕ್ ನೋಡ್. ಹಾ ಹಾ
ಹ್ಮ್ ಆಯ್ತು, ಈಗ ಎಲ್ಲಿ ಊರ ಹೊಂಟಿರ ಎಲ್ಲಿ?
ಊರಾಗ ಹೊಂಟಿದೀವ ಹುಡ್ರಸ್ ಅವತ್ತ.
ಹ್ಮ್ ಆಯ್ತಾಯ್ತು ಹೋರಿ. ಆದ್ರ ಇಕ್ಕಟ್ ಐತ್ಲ, ನಿಮಗ್ ಫೋನ್ ಹಚ್ತಾನ.
ಹಾ
ಹಾ ಏನೇನ ಒಟ್ಟ ಟ್ಯಾಕ್ಟ್ರಿಗೆ ಏನ್ ಚಾಲು ಆಕೈತ್ಲ, ಒಂದ್ ಎರಡ್ ಮೂರ್ ದಿನದಾಗ ನೋಟ್ಗೆ ನಿಮಗ್ ಫೋನ್ ಹಚ್ತಾನ. ಅವಾಗ ಟ್ಯಾಕ್ಟರ್ಗಳನ್ನು ನೋಡಕಿರ ಎಲ್ಲಾ ಮ್ಯಾಳಗಳನ್ನ ರೆಡಿ ಮಾಡ್ರಿ. ಹಾ ನಾನು ಬರ್ತಾನ, ಬಂದ ಮಾತಾಡ್ಕೊಂಡ ಮಾಡಾಕ್ ಬರ್ತೈತಿ.
ಹಾ ಸಾವ್ಕಾರ
ಹ್ಮ್ ಆಯ್ತ್, ನಂದು ಒಂದ್ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೇನಿ.
ಬರೋ ದೋಸ್ತ್ ಬಾ. ಹಾ ಹಾ ಹಾ
ಏ ತಮ್ಮ ತಮ್ಮ, ಆಟ ಆಡು ಬಾಲ.
ಹಾ ಹಾ ಬಾ. ಡಕ್ಕು ಸ್ಟಾಪ್
ಡಕೋಷ್ಟ ಬೇಡ, ಫಸ್ಟ್ ಮುಟ್ಟಟಿಗನ್ನು.
ಹ್ಮ್
ಅಬ್ಬೆ ಡಬ್ಬೆ ಗುಲಾಬಿ ಡಬ್ಬೆ ಜೊತೆ ನಂಬರ್ ಒನ್ ಟೂ ತ್ರೀ. ನಾ ಪರ ನೀರ್ ಮೇಲ ಮುಟ್ಟಾಕ್ ಬಾ. ನಾನು ತಮ್ಮ ಮುಟ್ ಬಿಡ್ಪ, ನಾನ್ ನಿನ್ ಮುಟ್ಟಾಕ್ ಬರ್ತನಾ ನೋಡಿ.
ಫೈನ್.
ಏ ಇದೇನ್ ಚಂದ ಆಗೋತ್ ಬೇಡ.
ಮತ್ತೆ ಯಾವ್ದು?
ಹಾ ಒಂದ್ ಐಡಿಯಾ ಕೂತಾಡೋಣ ಒಂದ್. ಹಾ ಹ್ಮ್ ಕುಂದ್ರ ಕುಂದ್ರ.
ಹ್ಮ್
ಅಬ್ಬಿ ಡಬ್ಬೆ ಅಬ್ಬಿ ಡಬ್ಬೆ ಗುಲಾಬಿ ಡಬ್ಬಿ ಚೇತನ ಒನ್ ಟೂ ತ್ರೀ. ನೀ ಅವ್ರಿ ಒಂಟಿ?
ನಾ ಬನತಿ.
ಬನಟಿಗೆ ಹೊರಟಿರುವೆ. ಎಷ್ಟು ರೂಪಾಯಿ?
ಒಂದ್ ರೂಪಾಯಿ.
ಒಂದು. ನಾನ ಊಟ ಬಸಿ ಚೀತ್ ಒಂದು.
ಮತ್
ಬಿಸಿಲು ಭಾಳ ಐತಿ ನೋಡು ಅಲ್ಲಿ. ಏನ್ ಮಾಡೋದು ಮತ್ತ? ಬಿಸಿಲು ಒಂದ್ ಭಾಳ ಐತಿ, ಆಟ ಆಡಕ್ಕೂ ಮನಸ್ಸು ಬರ್ವತ್ತಿಲ್ಲ.
ಹ್ಮ್
ಓದ್ಕೋತ ಕುಂದ್ರುನು.
ಹ್ಮ್
ನಿನ್ನ ಮಮ್ಮಿ ಅದು ಮನ್ಯಾಗ ಯಾರು ಇಲ್ಲೋ.
ಹ್ಮ್ ಬಾ.
ಮತ್ತೇನ್ ಮಾಡೋಣ ಈಗ?
ಸುಮ್ಮನೆ ಆಟ ಆಡ್ ಬಾ ಡಕ್ಕಸ್ತ.
ಡಕೋಷ್ಟ ಬೇಡ, ಎಲ್ಲಿ ಹಾವು ಬಂದು ಅಂದ್ರೆ
ಇಲ್ಲ ಅಲ್ಲಿ ಬರಲ್ಲ.
ಹಂಗಂದ್ರಪ್ಪ ನಿನ್ನ ಮ್ಯಾಲ ನೋಡ್ ಡಕೋಷ್ಟ.
ಹಾ
ಅಲ್ಲಿ ಹೋಗಂದ್ರ ಬಾ, ಇಲ್ಲಿ ಇಲ್ಲಿ ಇಲ್ಲಿ.
ಗ್ಯಾಂಗ್ ಮ್ಯಾನ್ ಒಬ್ಬ ಕೂತಾನ ಬಾ ಇಲ್ಲಿ.
ಆಗೋಣ ಅಂತಲೇ.
ಏ ಗ್ಯಾಂಗ್ ಮ್ಯಾನ ಸಾವ್ಕಾರ ಈ ಸಲ ಗ್ಯಾಂಗ್ ಮಾಡೋಣ ನೋಡು.
ಹೆಂಗ್ ಮಾಡತ್ರಿ?
ಒಂದ್ ಹೊಸ ಟ್ರ್ಯಾಕ್ಟರ್ ತೊಗೊಂಬಂದಾನು.
ಹಾ ರೀ.
ಹ್ಮ್
ಟ್ರ್ಯಾಕ್ಟರ್ ಮತ್ತೇನ ಎಲ್ಲಾ ಹೊಸ ಸೌಂಡ್ ಹೊಸ ಸೌಂಡ್ ಎಲ್ಲಾ ಹಾಕೊಂಡ ನೋಡು.
ನೀವಟ್ ನೋಡ್ ಕಬ್ಬು ಕಡಿಯಾಕ ಯಾರನಾರ
ಕಬ್ಬು ಕುಡ್ಯಾಕ ಯಾರು ಮೇಳವಲ್ರಿ.
ಗ್ಯಾಂಗ್ ಮ್ಯಾನ್ ಫೋನ್ ಹಚ್ಚಲ ಹಚ್ಚ.
ನೋಡ್ಲಾ.
ನಂಬರ್ ಹೇಳ ಆಯ್ತು.
ನಂಬರ್ ಹೇಳ್ರಿ.
Nine three nine four
Nine three nine four one two one four one hello.
one two one four five three. ಅಲ್ಲಿ ನಂಬರ್ ಅದನ್ನ ಹಚ್ಚ.
ಹಾ ಹಲೋ.
ಇದ ಗ್ಯಾಂಗಿದ್ ಹೆಂಗ್ ಮಾಡತ್ರಿ?
ಗ್ಯಾಂಗ್ಮಾನ ಈಗ ಎಷ್ಟ್ ಮಂದಿ ಈಗ?
ಈಗ ಒಂದ್ ಐದ್ ಮಂದಿ ಅದೀವ್ರಿ.
ಐದ್ ಮಂದಿ ಆಗ್ಯಾರ. ಇನ್ನೊಂದ ಏಳೆಂಟು ಮಂದಿ ರೆಡಿ ಮಾಡು.
ಹಾ ರೀ.
ಮಾಡಿದ್ಮ್ಯಾಗ ನನಗ್ ಬಂದ್ ಭೇಟಿಯಾಗ ಭೇಟಿ ಆಗು.
ಹಾ ರೀ.
ಆತ ಅದ ಟ್ರ್ಯಾಕ್ಟರ್ ಎಲ್ಲಾ ರಿಪೇರಿ ಮಾಡಿಸ್ಕೊಂಡ್.
ಹಾ ರೀ.
ಆಯ್ತ, ಮಾಡಾಕ್ ಬರ್ತೈತಿ.
ಇದನ್ನ ಯಾವಾಗ ಚಾಲು ಮಾಡತ್ರಿ ಗ್ಯಾಂಗ?
ಆಯ್ತ, ಒಂದ್ ಎರಡ್ ಮೂರ್ ದಿನದಾಗ ಕುಡಕಿರ್ಲ ಎಲ್ಲಾರನು ಕೂಡ್ಸ.
ಹಾ ರೀ.
ಕೂಡಿಸಿ ಅವ್ರಿಗೆ ಏನೇನ ಕೊಡೋದೈತ್ಲ ಕೊಡಾಕ್ ಬರ್ತೈತಿ.
ಹಾ ಹಾ ರೀ.
ಹ್ಮ್ ಹೇಳಿ.
ಹಾ ರೀ. ಇದ ಒಂದ್ ಎರಡ್ ಹಾ ರೀ.
ಹೇಳ್ಯಾರಲ್ಲ ಸಾವ್ಕಾರ. ನಾವ್ ಹೋಗ್ತೇವಂದ್ರ ನಾವ್ ನಡೀತೀವಿ.
ಹಾ ರೀ, ಇನ್ನು ಎರಡ್ ಮೂರ್ ದಿನದಾಗ ಚಾಲು ಮಾಡ್ದಾಕತ್ತೈತ್ರಿ, ಬಂದ್ ಭೇಟಿ ಆಗ್ರಿ.
ನೆಟ್ ನೆಟ್ ಕೊಡ್ಸಿ ಹುಡುಗರು.
ಹಾ ರೀ.